ಬೇಲೂರಿನಲ್ಲಿ ನಿನ್ನೆ ಮತ್ತೆ ಒಂದು ಆನೆ ತುಳಿತಕ್ಕೆ ಒಬ್ಬ ಮಹಿಳೆ ಬಲಿಯಾಗಿದ್ದಂಥದ್ದು ಅತ್ಯಂತ ದುಃಖಕರವಾದಂಥ ಒಂದು ಸಂಗತಿಯಾಗಿದೆ. ಬಹಳ ಇವತ್ತು ನಾನು ಸುಮಾರು ಸಲ 5 ಸಲ ಹಾಸನ ಜಿಲ್ಲೆಗೆ ಭೇಟಿ ಕೊಟ್ಟಿದ್ದೇನೆ. ಅನೇಕ ಪ್ರಗತಿ ಪರಿಶೀಲನೆ ಸಭೆ ಮಾಡಿದ್ದೇನೆ. ಸಂತ್ರಸ್ತರ ಮನೆಗೆ ಭೇಟಿ ಕೊಟ್ಟಿದ್ದೇನೆ. ಅವರಿಗೆ ಸಾಂತ್ವನ ಹೇಳುವಂಥ ಕೆಲಸ ಇವತ್ತು ನಾವು ಮಾಡಿದ್ದೇವೆ. ಮತ್ತು ಆನೆ ದಾಳಿ ತಡಿಲಿಕ್ಕೆ ಅನೇಕ ನಾವು ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ. ಇಷ್ಟೆಲ್ಲ ಆದರೂ ಇವತ್ತು ಮಾನವ ಹಾನಿ ಆಗ್ತಾ ಇರ್ತಕ್ಕಂಥದ್ದು ಬಹಳ ನೋವಿನ ಒಂದು ಸಂಗತಿಯಾಗಿದೆ. ನಾಳೆಯಿಂದಲೇ ಎಲ್ಲಿ ಆನೆಗಳಿದ್ದಾವೆ ಆ ಬಿಕ್ಕೋಡದಲ್ಲಿ ಅಲ್ಲಿನೇ ಒಂದು ನಮ್ಮ ಕಚೇರಿಯನ್ನು ಪ್ರಾರಂಭ ಮಾಡಿ ಕ್ಯಾಂಪ್ ಆಫೀಸ್ ಮಾಡಿ ಅಲ್ಲಿ DCF ಹಂತದ ಒಬ್ಬ ಹಿರಿಯ ಅಧಿಕಾರಿ ಮತ್ತು ಅವರಿಗೆ ಅವಶ್ಯಕತೆ ಇರುವಂತಹ ನಮ್ಮ RFOಗಳಿರ್ಬೋದು, DRFOಗಳಿರ್ಬೋದು, ಆನೆ ಕಾರ್ಯಪಡೆಯಲ್ಲಿ ಯಾರ್ಯಾರು ಸೇವೆ ಮಾಡ್ತಾ ಇದ್ದಾರೆ ಅವರೆಲ್ಲರೂ ಅಲ್ಲೇ ಕ್ಯಾಂಪ್ ಮಾಡಿ ಹಗಲು ರಾತ್ರಿ ಇವತ್ತು 24 ತಾಸು ನಿಗಾ ವಹಿಸಿ ಅವರಿಗೆ ಅವಶ್ಯಕತೆ ಇರುವಂಥ ಪ್ರೊಟೆಕ್ಟಿವ್ ಗಿಯರ್ ಇರ್ಬೋದು, ಮತ್ತು ಅವರಿಗೆ ಎಲ್ಲ ರೀತಿಯ ಜೀಪ್ಗಳಿರ್ಬೋದು, ಸಲಕರಣೆಗಳಿರ್ಬೋದು, ಅವೆಲ್ಲ ಕೊಡಲಿಕ್ಕೆ ಹೇಳಿದ್ದೇನೆ. ಅಲ್ಲಿ ಎಲ್ಲೆಲ್ಲಿ ಸಿಗ್ನಲ್ ಬರೋದಿಲ್ಲ ಅಲ್ಲಿ ವಾಕಿ ಟಾಕಿ ತೆಗೆದುಕೊಳ್ಬೇಕು ಅನ್ನೋಂಥ ಒಂದು ಸೂಚನೆಯನ್ನು ನಾನು ಕೊಟ್ಟಿದ್ದೇನೆ. ಮತ್ತು ಡ್ರೋನ್ ಕ್ಯಾಮರಾಸ್, ಥರ್ಮಲ್ ಕ್ಯಾಮರಾಸ್ ರಾತ್ರಿ ಹೊತ್ತಿನಲ್ಲಿ ಸಹಿತ ಆನೆಗಳ ಚಲನವಲನಗಳ ಬಗ್ಗೆ ನಿಗಾ ಇಕ್ಕಲಿಕ್ಕೆ ಥರ್ಮಲ್ ಕ್ಯಾಮರಾ ಕೂಡಲೇ ಅಲ್ಲಿ ಕೆನರಾದಲ್ಲಿದ್ದಂಥದ್ದು ಶಿಫ್ಟ್ ಮಾಡಿ ಇನ್ನೂ 2 ಥರ್ಮಲ್ ಕ್ಯಾಮರಾ ಇವತ್ತು ಬೈ ಮಾಡಬೇಕು ಅನ್ನುವಂಥದ್ದಕ್ಕೆ ನಾವು ಈಗಾಗಲೇ ತೀರ್ಮಾನವನ್ನು ಮಾಡಿದ್ದೇವೆ. ಕೂಡಲೇ ಇವತ್ತಿನಿಂದಲೇ ಅಲ್ಲೇನೊಂದು 2-3 ಆನೆಗಳು ಇವರು ಪುಂಡಾನೆ ಅಂತೇಳಿ ಗುರುತಿಸಿದ್ದಾರೆ ನಮ್ಮ ಅಧಿಕಾರಿಗಳು. ಆನೆ ಸೆರೆ ಹಿಡಿಯುವ ಕಾರ್ಯಾಚರಣೆ ಪ್ರಾರಂಭ ಆಗ್ತಾ ಇದೆ. ಅದಕ್ಕೆ ಬೇಕಾಗುವಂತ ಎಲ್ಲ ವ್ಯವಸ್ಥೆ ಸಿದ್ಧತೆ ಏನಿದೆ, ಕುಮ್ಕಿ ಆನೆಗಳು ಬೇಕು, ಆ ಕುಮ್ಕಿ ಆನೆಗಳು ಬೇರೆ ಕಡೆಯಿಂದ ಇವತ್ತು ಬರ್ತಾ ಇದ್ದಾವೆ. ಮತ್ತೆ ಅಲ್ಲಿ ವೆಟರ್ನೇರಿಯನ್ ಇರ್ಬೋದು, ಇನ್ನಿತರ ಅಧಿಕಾರಿಗಳು ಇದಕ್ಕೆ ಬಹಳಷ್ಟು ಸಿದ್ಧತೆಗಳು ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ಈಗಾಗಲೇ ಚೀಫ್ ವೈಲ್ಡ್ ಲೈಫ್ ವಾರ್ಡನ್ನಿಂದ ಆದೇಶವನ್ನು ನಾನು ಕೊಡಲಿಕ್ಕೆ ಹಚ್ಚಿದ್ದೇನೆ. ಮತ್ತೆ ಆ ಕಾರ್ಯಾಚರಣೆ ಪ್ರಾರಂಭ ಆಗಿದೆ. ಮತ್ತೆ ಆದಷ್ಟು ಬೇಗ ಈ ಪುಂಡಾನೆಗಳನ್ನು ಸೆರೆ ಹಿಡಿದು ಇವತ್ತು ಈ ಸಮಸ್ಯೆ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.